ನಮಸ್ತೆ ಸ್ನೇಹಿತರೆ ಮತ್ತು ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ತುಂಬ ದಿನ ಆಯಿತು ವಚನಗಳು ಮಾಡಿ ಅಂದ್ಬಿಟ್ಟು ಬಸವಣ್ಣನವರ ವಚನಗಳನ್ನು ಮಾಡೋಣ ಅಂದ್ಕೊಂಡೆ. ನೋಡಿ, ಮೊದಲನೆಯ ವಚನ ಯಾವುದು ಅಂದರೆ, ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡರೆ ಕೂಡಲ ಸಂಗಮ ದೇವ ತನ್ನೊಳಗಿಪ್ಪನಯ್ಯ. ಇದರ ಅರ್ಥ ಅಂದರೆ, ಕೆಲವೊಂದು ಸರಿ ಹೇಳೋದೊಂದು ಮಾಡೋದೊಂದು ಇರುತ್ತೆ, ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ ಅಂದರೆ ನಾನು ಹೇಳುವುದೊಂದು ಮಾಡುವುದು ಇನ್ನೊಂದು. ಈ ರೀತಿ ಮಾಡಿರುವ ನನ್ನೊಳಗೆ ಶುದ್ಧತೆ ಇಲ್ಲ. ಯಾಕಂದರೆ ನಾನು ನಡೆಯುವುದೊಂದು ನುಡಿಯುವುದೊಂದು. ನುಡಿಗೆ ತಕ್ಕ ನಡೆಯ ಕಂಡರೆ, ಯಾರು ನುಡಿಯುತ್ತಾರೋ ಅದನ್ನೇ ಮಾಡಿದರೆ ಅಂಥವರ ಒಳಗೆ ದೇವರಿನ್ನು ಕಾಣು, ದೇವರೇ ಅವರು ಅಂತ ನೀನು ಅನ್ಕೋಬೋದು. ಆ ರೀತಿಯಾಗಿ ಅವರನ್ನು ನೋಡ್ಕೋ. ಹೇಳುವುದನ್ನು ಮಾಡಿದವರು ತುಂಬಾ ಕಡಿಮೆ ಜನ ಇರ್ತಾರೆ, ಅವರು ದೇವರಿಗೆ ಸಮಾನ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬಸವಣ್ಣನವರು. ಬನ್ನಿ ಈಗ ಮುಂದಿನ ವಚನವನ್ನು ನೋಡೋಣ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮನ್ನೆತ್ತ ಬಲ್ಲರು ಕೂಡಲ ಸಂಗಮದೇವ. ಬಸವಣ್ಣ ಬರೆದಿದ್ದಾರೆ ಅಂತ ಇಲ್ಲಿರೋದು. ನೀರ ಕಂಡಲ್ಲಿ ಮುಳುಗುವರಯ್ಯ, ಎಲ್ಲೆಲ್ಲಿ ನೀರು ಕಾಣುತ್ತೋ ಅಲ್ಲೆಲ್ಲ ಶುದ್ಧವಾಗ್ತೀವಿ ಅಂತ ಮುಳುಗ್ತಾರೆ. ಎಲ್ಲೆಲ್ಲಿ ಮರವ ಕಾಣ್ತಾರೋ ಅಲ್ಲೆಲ್ಲ ಮರಕ್ಕೆ ಸುತ್ತನ್ನು ಹಾಕುತ್ತಾರೆ, ಅಂದರೆ ಏನೋ ಪುಣ್ಯ ಬರುತ್ತೆ ಅಂತ ಸುತ್ತನ್ನು ಹಾಕ್ತಾರೆ. ಯಾವಾಗಲಾದರೂ ಬತ್ತುವ ನೀರನ್ನು ಅಥವಾ ನದಿಯನ್ನು, ಒಣಗುವ ಮರವನ್ನು ಇವರು ನೆಚ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ, ಅದನ್ನೇ ನಂಬಿಕೊಂಡು ಇದ್ದಾರೆ. ಅಂಥವರು ನಿಮ್ಮನ್ನು ಏನು ಬಲ್ಲರು ಅಂದರೆ ದೇವರನ್ನು ಏನು ತಿಳ್ಕೊಂಡಿದ್ದಾರೆ. ದೇವರು ನೀರು ಕಂಡು ಕಂಡ ನೀರಲ್ಲಿ ಅಥವಾ ಮರದಲ್ಲಿ ಇರುವುದಿಲ್ಲ, ಅದು ನಿಮ್ಮ ಮನಸ್ಸಿನಲ್ಲಿರಬೇಕು ಅಂತ ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಮುಂದಿನ ವಚನವನ್ನು ನೋಡೋಣ. ಪರಚಿಂತೆ ಯಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲದೆ, ಕೂಡಲ ಸಂಗಯ್ಯ ಒಲಿದಾನೋ ಒಲ್ಲನೋ ಎಂಬ ಚಿಂತೆ ಹಾಸಲುಂಟು ಹೊದೆಯಲುಂಟು. ಅಂದರೆ ಬೇರೆಯವರ ಚಿಂತೆಯನ್ನು ನೀವು ಮಾಡಿ ಏನು ಪ್ರಯೋಜನ? ನಿಮಗೆ ನಿಮ್ಮ ಚಿಂತೆಗಳು ತುಂಬ ಇದೆ, ಅದರ ಬಗ್ಗೆ ಯೋಚನೆ ಮಾಡಿ ಸಾಕು. ನನಗೆ ದೇವರು ಒಲಿದಾನೋ ಅಥವಾ ಒಲಿಯನೋ ಅಂದರೆ ಒಪ್ಕೊಂಡಿದ್ದಾನೋ, ನನ್ನನ್ನು ಮೆಚ್ತಾನೋ ಇಲ್ವೋ ಅನ್ನೋ ಚಿಂತೆಯನ್ನು ಇಟ್ಕೊಂಡು ನೀವು ಜೀವನವನ್ನು ಮುಂದೆ ಸಾಗಿ. ಅಷ್ಟು ಚಿಂತೆಗಳು ನಿಮಗಿರುವಾಗ ಬೇರೆಯವರ ಚಿಂತೆ ನಿಮಗೇಕೆ ಅಂತ ಬಸವಣ್ಣ ಇಲ್ಲಿ ಹೇಳಿದ್ದಾರೆ.
ಮುಂದಿನ ವಚನ ನೋಡೋಣ. ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಬೇಗೆಯೇನು. ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ಮನೆಯೊಳಗನ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡದು ಕೂಡಲ ಸಂಗಮ ದೇವ. ಇದರರ್ಥ ಏನು ಅಂದರೆ, ನಾನು ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ನನ್ನ ಮೇಲೆ ಕೋಪ ಇರೋರ ಮೇಲೆ ನಾನು ಕೋಪ ಏನು ಮಾಡಿಕೊಂಡು ಏನು ಮಾಡ್ಕೋಬೇಕು, ಏನಕ್ಕೆ ಮಾಡ್ಕೋಬೇಕು, ಅದರಿಂದ ನನಗಾಗುವ ಪ್ರಯೋಜನವೇನು ಅಥವಾ ಅದರಿಂದ ಅವರಿಗಾಗುವ ನಷ್ಟವೇನು. ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ನಮ್ಮ ಶರೀರದ ಮೇಲಿನ ಕೋಪ ನಮಗೇನೆ ಕಷ್ಟ, ನಮ್ಮ ಹಿರಿಯತನಕ್ಕೆ ಹಿರಿತನಕ್ಕೆ ಒಂದು ಕೇಡು, ನಮ್ಮ ದೊಡ್ಡಸ್ತಿಕೆಗೆ ಒಂದು ಕೇಡು. ಅದೇ ರೀತಿ ತಮ್ಮ ಮನವ ಕೋಪ ನಮ್ಮ ಜ್ಞಾನಕ್ಕೆ ಕೇಡು, ನಮಗಿರುವ ಬುದ್ಧಿಗೆ ಕೇಡು. ಮನೆಯೊಳಗಿನ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮದೇವ. ಅಂದರೆ ನಮ್ಮ ಒಳಗಿರುವಂತಹ ಮನೆಯೊಳಗಿನ ಕಿಚ್ಚು ಮನೆಯ ಸುಟ್ಟಲ್ಲದೆ ಮನೆಯೊಳಗೆ ಬಿದ್ದಿರುವಂತಹ ಬೆಂಕಿಯಿಂದ ಮನೆ ಸುಡೋದಲ್ಲದೆ ಬೇರೆಯವರ ಮನೆಯನ್ನು ಸುಡದು. ಅಂದರೆ ನಿಮ್ಮ ಮನದೊಳಗೆ ಇರುವ ದ್ವೇಷ, ಒಂದು ಕೋಪ ನಿಮ್ಮನ್ನೇ ನಾಶ ಮಾಡುತ್ತದೆ, ಬೇರೆಯವರಿಗೆ ಏನೂ ಆಗೋದಿಲ್ಲ ಅಂತ ಈ ವಚನದ ಅರ್ಥ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಬಾಯ್, ಮತ್ತೆ ಭೇಟಿಯಾಗೋಣ.